ಎಲ್ಲರೂ ಅದ್ರೊಳಗೆ ನಾವು ಜಾತಿ ಏನು ಜನಸಂಖ್ಯೆ ವಾರ ಕಡಿಮೆ ಇದ್ದವ್ರು ಕೂಡ ಪರ್ಸೆಂಟೇಜ್ ಏನಾಗ್ಬಿಡ್ತೈತಿ, ನಮ್ಗೆ ಅನ್ಯಾಯ ಆಗ್ಬಿಡ್ತೈತಿ. ಯಾಕಂದ್ರೆ ನಮ್ಮ ಮೂಲ ನಮಗೆ ಕೊರತೆ ಏನದಂದ್ರೆ ದಲಿತ ಈ ಮಾದಿಗ ಸಮಾಜದೊಳಗ ಶಿಕ್ಷಣದ ಕೊರತೆ ಮೇನ್. ನಾವು ಭೂಮಿ ಇಲ್ಲ, ಮನಿ ಇಲ್ಲ, ಒಬ್ಬರ ಮನಿಯೊಳಗೆ ಏನೋ ದುಡ್ಕೊಂಡು ಮಾಡ್ಕೊಂಡು ಮಕ್ಕಳನ್ನ ಒಂದು ವಿದ್ಯಾಭ್ಯಾಸ ಹಂತದೊಳಗ ಒಂದು ಉನ್ನತ ಸ್ಥಾನ ತರಬೇಕಂದ್ರೆ ಬಹಳ ಸಮಸ್ಯೆ ಐತೆ. ಆರ್ಥಿಕ ಸಮಸ್ಯೆ ಇದ್ದಿದ್ರಿಂದ ಇಲ್ಲಿವರೆಗೆ ಏನು ಕುಂಠಿತ ಆಗಿ ಬಂದೈತಿ. ಇವತ್ತೇನು ಒಂದು ಮೀಸಲಾತಿ ಅಡಿ ಒಳಗ ನಾವು ಪರ್ಸೆಂಟೇಜ್ ಕಡಿಮೆ ಆಗಿದ್ರು ಕೂಡ ನಮ್ಮ ಜನದೊಳಗ ಅವ್ರಿಗೂ ಕೂಡ ಒಂದು ಅವಕಾಶ ಸಿಗ್ತದೆ ಅನ್ನುವಂಥ ವಿಚಾರ ಈ ಒಂದು ನಾಗಮೋಹನ್ ದಾಸ್ ವರದಿ ಒಂದು ನಮ್ಮ ಜನ ಸರ್ಕಾರ ಏನು ನಿನ್ನೆ ಜಾರಿಗೊಳಿಸ್ತಲ್ಲ, ಈ ಒಂದು ಸರ್ ಹೇಳಿದಂಗೆ ದುಃಖದ ವಿಚಾರ ಅಂತ ಹೇಳ್ತಾರ. ಬಟ್ ಸದ್ಯ ಮಟ್ಟಿಗೆ ಸಂತೋಷ ಪಡುವಂತ ವಿಚಾರ ಐತೆ. ಯಾಕೆ ಇನ್ನು ಇಷ್ಟ ಪೆಂಡಿಂಗ್ ಕಾಲ್ಫಾರ್ಮಿಂಗ್ ಎಷ್ಟು ವರ್ಷ ಆಯ್ತು? 2ರಿಂದ 3-4 ವರ್ಷ ಆಯ್ತು. ಒಂದು ಸರ್ಕಾರದ ಒಂದು ಅಧಿಸೂಚನೆಗಳು, ಒಂದು ನೋಟಿಫಿಕೇಶನ್ ಇಲ್ಲ, ಕಾಲ್ಫಾರ್ಮಿಂಗ್ ಇಲ್ಲ. ಎಲ್ಲಾರ್ದು ಏನಾಗತೈತಿ, ವಯಸ್ಸು ಮುಗಿಯಾಕತೈತಿ. 30-35 ಅಬೋ ಆಯ್ತು ಅಂದ್ರೆ ಯಾರಿಗೂ ನೌಕರಿ.
ಒಂದು ಏನ ಮಾದಿಗರ ಮೀಸಲಾತಿ ಹೋರಾಟ ಸಮಿತಿಯಿಂದ ಸುಮಾರು 30 ವರ್ಷಗಳಿಂದ ಸತತ ಪ್ರಯತ್ನದಿಂದ ಏನು ಒಂದು ಹೋರಾಟಕ್ಕೆ ಅಣಿಯಾಗಿದ್ರು. ಈ ಹೋರಾಟದಲ್ಲಿ ಸಾಕಷ್ಟು ದಲಿತ ಜನಾಂಗ ಏನು ಮೂಲ ದಲಿತರು ಅನ್ನುವಂಥವ್ರು ಏನು ಪಂಚಮರಿದ್ರು, ಪಂಚಮರ ಹೋರಾಟದ ಫಲವಾಗಿ ಇವತ್ತಿನ ದಿವಸ ವಿಶೇಷ ಮಂತ್ರಿಮಂಡಲದ ವಿಶೇಷ ಸಭೆಯಲ್ಲಿ ಯಾವ ರೀತಿ ಗೊಂದಲದ ಗೂಡಾಗಿದ್ದ ನಾಗಮೋಹನ್ ದಾಸ್ ವರದಿ ಮಾಡಿದಾಗ ಅದನ್ನೆಲ್ಲ ನಿವಾರಣೆಗೊಳಿಸಿ ಇವತ್ತಿನ ಮಾನ್ಯ ಮುಖ್ಯಮಂತ್ರಿಗಳು ಸಾಕಷ್ಟು ಪರಿಶ್ರಮ ಪಟ್ಟು ಇವರನ್ನೆಲ್ಲರನ್ನು ಸಮತೋಲನವಾಗಿ ಇದನ್ನ ಮಾಡಿಕೊಂಡು ಒಬ್ಬರನ್ನೊಬ್ಬರನ್ನ ವಿಶ್ವಾಸಕ್ಕೆ ತಗೊಂಡು ವಿಶ್ವಾಸದಿಂದ ಈ ಒಂದು ಏನು ಒಂದು ಗಂಡಾಂತರ ಇತ್ತು ಸರ್ಕಾರಕ್ಕೆ, ಆ ಗಂಡಾಂತರದಿಂದ ತಪ್ಪಿಸ್ಕೊಂಡ್ರು. ಯಾಕಂತಂದ್ರ ಈ ಕಡೆ ಮಾದಿಗರನ್ನ ಇದನ್ನ ಮಾಡಿದ್ರೆ ಆ ಕಡೆ ಎಲ್ಲ ಭೋವಿ ಮತ್ತು ಬಂಜಾರ ಜನಾಂಗಕ್ಕ ಸ್ವಲ್ಪ ಅನ್ಯಾಯ ಅದು ಇದು ಅನ್ನುವಂತೆ ಸಮತೋಲನವಾಗಿ ಒಂದು ಏನು ನಿರ್ಣಯ ತಗೊಂಡ್ರು. ಈ ಒಂದು ಇದು ರಾಜ್ಯಸಭೆಯ ವಿಶೇಷ ಮಂತ್ರಿಮಂಡಲದ ಅಧಿವೇಶನದೊಳಗೆ ಏನ್ ಮಾಡ್ಕೊಂಡ್ರು, ಅದನ್ನ ಇವತ್ತೆಲ್ಲರಿಗೂ ಸರಿಸಮಾನವಾಗಿ ಬಲಗೈಗೆ 6%, ಅದೇ ರೀತಿ ಎಡಗೈಗೆ 6% ಹಾಗೂ ಭೋವಿ ಮತ್ತು ಲಂಬಾಣಿ ಇನ್ನಿತರ ಏನು SC ST ಅನ್ನುವಂತ ಇನ್ನಿತರ ಕೋಮುಗಳಿತ್ತು ಅವಕ್ಕೆಲ್ಲ 5% ಅನ್ನ ಮಾಡಿ 17 ಮೀಸಲಾತಿಗೆ ಸರಿ.
ಎಲ್ಲರೂ ಅದ್ರೊಳಗೆ ನಾವು ಜಾತಿ ಏನು ಜನಸಂಖ್ಯೆ ವಾರ ಕಡಿಮೆ ಇದ್ದವ್ರು ಕೂಡ ಪರ್ಸೆಂಟೇಜ್ ಏನಾಗ್ಬಿಡ್ತೈತಿ, ನಮ್ಗೆ ಅನ್ಯಾಯ ಆಗ್ಬಿಡ್ತೈತಿ. ಯಾಕಂದ್ರೆ ನಮ್ಮ ಮೂಲ ನಮಗೆ ಕೊರತೆ ಏನದಂದ್ರೆ ದಲಿತ ಈ ಮಾದಿಗ ಸಮಾಜದೊಳಗ ಶಿಕ್ಷಣದ ಕೊರತೆ ಮೇನ್. ನಾವು ಭೂಮಿ ಇಲ್ಲ, ಮನಿ ಇಲ್ಲ, ಒಬ್ಬರ ಮನಿಯೊಳಗೆ ಏನೋ ದುಡ್ಕೊಂಡು ಮಾಡ್ಕೊಂಡು ಮಕ್ಕಳನ್ನ ಒಂದು ವಿದ್ಯಾಭ್ಯಾಸ ಹಂತದೊಳಗ ಒಂದು ಉನ್ನತ ಸ್ಥಾನ ತರಬೇಕಂದ್ರೆ ಬಹಳ ಸಮಸ್ಯೆ ಐತೆ. ಆರ್ಥಿಕ ಸಮಸ್ಯೆ ಇದ್ದಿದ್ರಿಂದ ಇಲ್ಲಿವರೆಗೆ ಏನು ಕುಂಠಿತ ಆಗಿ ಬಂದೈತಿ. ಇವತ್ತೇನು ಒಂದು ಮೀಸಲಾತಿ ಅಡಿ ಒಳಗ ನಾವು ಪರ್ಸೆಂಟೇಜ್ ಕಡಿಮೆ ಆಗಿದ್ರು ಕೂಡ ನಮ್ಮ ಜನದೊಳಗ ಅವ್ರಿಗೂ ಕೂಡ ಒಂದು ಅವಕಾಶ ಸಿಗ್ತದೆ ಅನ್ನುವಂಥ ವಿಚಾರ ಈ ಒಂದು ನಾಗಮೋಹನ್ ದಾಸ್ ವರದಿ ಒಂದು ನಮ್ಮ ಜನ ಸರ್ಕಾರ ಏನು ನಿನ್ನೆ ಜಾರಿಗೊಳಿಸ್ತಲ್ಲ, ಈ ಒಂದು ಸರ್ ಹೇಳಿದಂಗೆ ದುಃಖದ ವಿಚಾರ ಅಂತ ಹೇಳ್ತಾರ, ಬಟ್ ಸದ್ಯ ಮಟ್ಟಿಗೆ ಸಂತೋಷ ಪಡುವಂತ ವಿಚಾರ ಐತೆ. ಯಾಕೆ ಇನ್ನು ಇಷ್ಟ ಪೆಂಡಿಂಗ್ ಕಾಲ್ಫಾರ್ಮಿಂಗ್ ಎಷ್ಟು ವರ್ಷ ಆಯ್ತು? 2ರಿಂದ 3-4 ವರ್ಷ ಆಯ್ತು. ಒಂದು ಸರ್ಕಾರದ ಒಂದು ಅಧಿಸೂಚನೆಗಳು, ಒಂದು ನೋಟಿಫಿಕೇಶನ್ ಇಲ್ಲ, ಕಾಲ್ಫಾರ್ಮಿಂಗ್ ಇಲ್ಲ. ಎಲ್ಲಾರ್ದು ಏನಾಗತೈತಿ, ವಯಸ್ಸು ಮುಗಿಯಾಕತೈತಿ. 30-35 ಅಬವ್ ಆಯ್ತು ಅಂದ್ರೆ ಯಾರಿಗೂ ನೌಕರಿ.
ಒಳ ಮೀಸಲಾತಿ ಜಾರಿ ಮಾಡಿದ ಸರ್ಕಾರಕ್ಕೆ ಅಂಬೇಡ್ಕರ್ ಮಹಾರಾಜ್ ಕಿ, ಅಂಬೇಡ್ಕರ್ ಮಹಾರಾಜ್ ಕಿ.
ಇಲ್ಲಿ ಕೂಡಿದಂತ ಎಲ್ಲ ನನ್ನ ಮಾದಿಗ ಬಂಧುಗಳು ಹಾಗೂ ನನ್ನ ಸಹೋದರ ಬಂಧುಗಳು ಹಾಗೂ ನಮ್ಮ ಸಮುದಾಯ ಬಂಧುಗಳು ಎಲ್ಲರಿಗೆ ವಂದಿಸುತ್ತಾ, ಈ ಹಿಂದೆ ನಾವು ಸುಮಾರು 3 ದಶಕಗಳ ಹಿಂದೆ ನಮ್ಮ ಒಳ ಮೀಸಲಾತಿ ಜಾರಿಗೆ ಈ ಮುಂಚೆ ನಾಗಮೋಹನ್ ದಾಸ್ ಅವರು 5% ಕೊಡ್ಬೇಕಂತೇಳಿ ಒಂದು ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ, ಆಗಿನ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ರು, ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಆಗ ಮತ್ತೆ ನಮ್ಮ ಮಾದಿಗ ಸಮುದಾಯ ರೊಚ್ಚಿಗೆದ್ದು ಬೀದಿಗಿಳಿದು ಸಾಕಷ್ಟು ಪ್ರಾಣಹಾನಿ ಮಾಡಿಕೊಂಡ್ರು. ಹೋರಾಟ ಮಾಡುತ್ತಾ ಮಾಡುತ್ತಾ ಸುಮಾರು 34 ವರ್ಷ ಕಳೆದವು. ಕಳೆದ ನಂತರ ಇವಾಗ ಮತ್ತೆ ನಾಗಮೋಹನ್ ನಿವೃತ್ತ ನ್ಯಾಯಾಧೀಶರು ಅವರನ್ನ ನೇಮಕ ಮಾಡಿ ಎಂಟೈರ್.